ದ್ವಾದಶ ರಾಶಿಯವರ ವಾರ ಭವಿಷ್ಯ. ಪ್ರತಿ ವಾರ ಆರಂಭವಾಗ್ತಿದ್ದಂತೆ ಪ್ರತಿಯೊಬ್ಬರಿಗೂ ಈ ವಾರ ಭವಿಷ್ಯ ಹೇಗಿರುತ್ತೆ ಅನ್ನುವುದನ್ನು ತಿಳಿದುಕೊಳ್ಳುವ ಕುತೂಹಲವಿರುತ್ತದೆ. ಡಿಸೆಂಬರ್ ಎಂಟರಿಂದ ಡಿಸೆಂಬರ್ ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಹೊಸ ಯೋಜನೆಗಳು, ಆರ್ಥಿಕತೆ, ಪ್ರವಾಸ, ವಿವಾಹ ಯೋಗ, ವಿದೇಶ ಪ್ರವಾಸ, ಆರ್ಥಿಕತೆ, ಭೂಮಿ ವಿಚಾರ, ವಿದ್ಯೆ, ಉದ್ಯೋಗದ ಬಗ್ಗೆ ವಿಸ್ತಾರವಾಗಿ ತಿಳಿಯೋಣ. ಜ್ಯೋತಿಷ್ಯ ಪಂಡಿತ ಶ್ರೀ ನೀಲಕಂಠ ಗುರೂಜಿಯವರಿಂದ ವಾರ ಭವಿಷ್ಯ. ಕ್ರೋಧಿ ನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಸಪ್ತಮಿಯಿಂದ ಹುಣ್ಣಿಮೆಯವರೆಗೆ. ಈ ವಾರದ ಚಂದ್ರನ ಸಂಚಾರ ಶತಭಿಷ ನಕ್ಷತ್ರದಿಂದ ಮೃಗಶಿರ ನಕ್ಷತ್ರದವರೆಗೆ. ಮೇಷರಾಶಿ. ಶುಕ್ರ ಹತ್ತನೇ ಮನೆಯಲ್ಲಿ ಇದ್ದು ಸ್ವಲ್ಪ ಹಿನ್ನಡೆ ಮಾಡಿದ್ರು ಶನಿ ಹನ್ನೊಂದನೇ ಮನೆಯಲ್ಲಿ ಧನಲಾಭ, ಒಳ್ಳೆಯದೇನಾದರೂ ಕೊಟ್ಟು ಜೀವನ ಭದ್ರ ಮಾಡುತ್ತಾನೆ. ಗುರು ಎರಡನೇ ಮನೆಯಲ್ಲಿ ಇದ್ದು ನಿಮ್ಮ ಪ್ರಯತ್ನಗಳು ಸಫಲವಾಗುವಂತೆ ಮಾಡುತ್ತಾನೆ. ಆರನೇ ಮನೆಯ ಕೇತು ಸಹ ನಿಮಗೆ ಯಶಸ್ಸು ಕೊಡುತ್ತಾನೆ. ಈ ವಾರ ಏನೋ ಒಂದು ಶುಭ ಸುದ್ದಿ ಇದೆ. ಸಮಯ ತುಂಬಾ ಚೆನ್ನಾಗಿತ್ತು. ಶ್ರೀ ದುರ್ಗಾ ಮಾತೆಯ ಆರಾಧನೆ ಮಾಡಿರಿ. ಚಿಕ್ಕ ಹೆಣ್ಣು ಮಕ್ಕಳಿಗೆ ಸಿಹಿ ಹಂಚಿರಿ. ವೃಷಭ ರಾಶಿ. ಶುಕ್ರ ಒಂಬತ್ತನೇ ಮನೆಯಲ್ಲಿದ್ದು ಭಾಗ್ಯ ಕೊಡುತ್ತಾನೆ. ವಿಹಾರ, ಪ್ರವಾಸ ಹೋಗಬಹುದು. ಹನ್ನೊಂದರಲ್ಲಿ ರಾಹು, ಮೂರರಲ್ಲಿ ಕುಜ. ಸಮಯ ಬಹಳ ಚೆನ್ನಾಗಿತ್ತು. ಸಾಲ ತೀರಿಸುವಿರಿ. ಪ್ರೀತಿ ಪಾತ್ರರ ಬಗ್ಗೆ ಶುಭ ಸುದ್ದಿ ಸಿಕ್ಕಿ ನೀವು ಖುಷಿಯಾಗಿದ್ದುರಿ. ಇನ್ನು ಮನಸ್ಸಿಗೆ ನೆಮ್ಮದಿ ಇದ್ದು ದೇವರ ಕಾರ್ಯಗಳಿಗೆ ಖರ್ಚು ಮಾಡ್ತೀರಿ. ನಿರ್ಗತಿಕರಿಗೆ ಅನ್ನದಾನ ಮಾಡಿರಿ. ಮಿಥುನ ರಾಶಿ. ಆರರಲ್ಲಿ ಸೂರ್ಯ, ಬುಧ, ಎಂಟರಲ್ಲಿ ಶುಕ್ರ. ಸಮಯ ಮಧ್ಯಮ. ಏಕೆಂದರೆ ಶನಿ, ಗುರು, ರಾಹು, ಕೇತು ಯಾರ ಬಲವೂ ಇಲ್ಲ. ಈಗ ನಿಮ್ಮನ್ನ ನೀವೇ ಸಂಭಾಳಿಸಿಕೊಳ್ಳಬೇಕು. ಯಾರು ರಕ್ಷಣೆಗೆ ಇಲ್ಲ. ಖರ್ಚುಗಳು, ಒತ್ತಡ ನಿಮ್ಮನ್ನ ಹೆದರಿಸುತ್ತವೆ. ಆದರೆ ನೀವು ಗಂಟು ಮನಸ್ಸಿನಿಂದ ಅವೆಲ್ಲವನ್ನ ನಿಭಾಯಿಸಿ ಮುನ್ನಡೆಯಿರಿ. ಮುಂದಿನ ದಿನಗಳು ಚೆನ್ನಾಗಿರುವುದು. ಈಗಿನ ನಿಮ್ಮ ಪ್ರಯತ್ನಗಳು ಮುಂದೆ ಖಂಡಿತ ಶುಭ ಫಲ ಕೊಡುತ್ತದೆ. ತಕ್ಷಣ ಸರ್ಪ ಶಾಂತಿ ಅವಶ್ಯಕವಾಗಿ ಮಾಡಿಕೊಳ್ಳಿ. ಪ್ರತಿನಿತ್ಯ ನೂರ ಎಂಟು ಬಾರಿ ಶ್ರೀ ಶನಿ ಭಗವಂತನ ಮಂತ್ರ ಜಪ ಮಾಡಿರಿ. ಕಟಕ ರಾಶಿ. ಮೂರರಲ್ಲಿ ಕೇತು ಶಕ್ತಿಯನ್ನ, ಪರಾಕ್ರಮವನ್ನ ಕೊಡ್ತಾನೆ. ಹನ್ನೊಂದನೇ ಮನೆಯಲ್ಲಿ ಗುರು, ಐದನೇ ಮನೆಯಲ್ಲಿ ಬುಧ, ಸೂರ್ಯ ಇಬ್ಬರು ನಿಮ್ಮ ಬೆಂಬಲಕ್ಕೆ ಇದ್ದಾರೆ. ಅಷ್ಟಮ ಶನಿಯ ಪ್ರಭಾವ ದಿನ ದಿನೇ ಕಡಿಮೆ ಆಗ್ತಿದೆ. ಸಂಪೂರ್ಣ ಶುಭ ಫಲ ಸ್ವಲ್ಪ ಕಾಯಬೇಕು. ನಿಮಗೆ ಒಳ್ಳೆಯ ಸೂಚನೆಯ ಅನುಭವಕ್ಕೆ ಬಂದಿರುತ್ತವೆ. ಸಿಕ್ಕುಗಳು ಸಡಿಲವಾಗುತ್ತವೆ. ಮಧ್ಯಾಹ್ನಕ್ಕಾಗಿ ಆಹಾರ ಹಾಕಿರಿ. ಶ್ರೀ ಆಂಜನೇಯ ಸ್ವಾಮಿಗೆ ಎಳ್ಳೆಣ್ಣೆ ದೀಪ ಬೆಳಗಿರಿ. ಸಿಂಹರಾಶಿ. ಹತ್ತರಲ್ಲಿ ಗುರು, ಏಳರಲ್ಲಿ ಶನಿ, ಎಂಟರಲ್ಲಿ ರಾಹು. ಯಾವ ಗ್ರಹಗಳು ನಿಮಗೆ ಸಾಥ್ ಕೊಡ್ತಿಲ್ಲ. ಬಹಳಷ್ಟು ಸಮಸ್ಯೆ ಎದುರಿಸ್ತೀರಿ. ವೃತ್ತಿಯಲ್ಲಿ ಒತ್ತಡ ಇರುತ್ತದೆ. ಐದನೇ ಮನೆಯಲ್ಲಿರುವ ಬುಧ ನಿಮಗೆ ಈಗ ಸದ್ಯಕ್ಕೆ ರಕ್ಷಣೆ ಕೊಡ್ತಾನೆ. ಆರೋಗ್ಯದಲ್ಲಿ ಎಚ್ಚರಿಕೆ ಇರಲಿ. ಕುಟುಂಬದ ಸದಸ್ಯರಲ್ಲಿ ಸಾಮರಸ್ಯ ಕಾಪಾಡಿಕೊಳ್ಳಿ. ಶ್ರೀ ನಾಗದೇವತೆ ಆರಾಧನೆ ಮಾಡಿರಿ. ಸರ್ಪಶಾಂತಿ ಮಾಡಿಕೊಳ್ಳಿರಿ. ಕನ್ಯಾ ರಾಶಿ. ಗುರುಬಲ, ಶನಿಬಲ ಇದೆ. ಆದರೆ ರಾಶಿಯಲ್ಲಿ ಕೇತು ಇದ್ದು ಆರೋಗ್ಯಕ್ಕೆ ಧಕ್ಕೆ ತರ್ತಾನೆ. ಸಂಗಾತಿಯೊಡನೆ ಸಾಮರಸ್ಯ ಕೊಂಚ ಧಕ್ಕೆ. ಮೂರರಲ್ಲಿ ಸೂರ್ಯ, ಬುಧ, ಐದರಲ್ಲಿ ಶುಕ್ರ ನಿಮಗೆ ಶುಭ ಫಲ ಕೊಡ್ತಾರೆ. ಅವಿವಾಹಿತರಿಗೆ ವಿವಾಹ ಯೋಗ, ವೃತ್ತಿಯಲ್ಲಿ ಯಶಸ್ಸು. ರಾತ್ರಿ ಕಂದು ಬಣ್ಣದ ನಾಯಿಗೆ ಆಹಾರ ಹಾಕಿರಿ. ಮಿಶ್ರ ಬಣ್ಣದ ಬಟ್ಟೆ, ಹುರುಳಿಕಾಳು ದಾನ ಮಾಡಿರಿ.
ತುಲಾರಾಶಿ. ಈ ವಾರದಲ್ಲಿ ವಿಶೇಷ ಎಂದರೆ ಶುಕ್ರ ನಾಲ್ಕನೇ ಮನೆಯಲ್ಲಿದ್ದು ನಿಮಗೆ ಅನೇಕ ಸುಖ ಶಾಂತಿ ಕೊಡ್ತಾನೆ. ವಾಹನದಿಂದ ಲಾಭ, ವಾಹನ ಕೊಳ್ಳುವ ಯೋಗ, ಚಿನ್ನಾಭರಣ, ಅಲಂಕಾರ ಸಾಮಗ್ರಿ ಮುಂತಾದ ಕೊಳ್ಳುವ ಯೋಗ. ರಾಹು ಆರನೇ ಮನೆಯಲ್ಲಿದ್ದು ಹಣದ ಹರಿವು ಉತ್ತಮ ಪಡಿಸ್ತಾನೆ. ಶ್ರೀ ಶಿವನ ದೇವಸ್ಥಾನಕ್ಕೆ ಹಾಲು ಅಕ್ಕಿ ದಾನ ಮಾಡಿರಿ. ವೃಶ್ಚಿಕ ರಾಶಿ. ಗುರು ಏಳನೇ ಮನೆಯಲ್ಲಿದ್ದು ಮನೆಯಲ್ಲಿ ಮಂಗಳಮಯ ವಾತಾವರಣ, ಶುಭ ಕಾರ್ಯ, ಸಂತಸದ ವಾತಾವರಣ, ಕ್ಷೇತ್ರ ದರ್ಶನದ ಅವಕಾಶ ಇದೆ. ವೃತ್ತಿಯಲ್ಲಿ ಯಶಸ್ಸು, ಹಣದ ಹರಿವು ಉತ್ತಮ, ಅವಿವಾಹಿತರಿಗೆ ವಿವಾಹ ಪ್ರಾಪ್ತಿ. ಮಹಾಮೃತ್ಯುಂಜಯ ಮಂತ್ರ ಜಪ ಮಾಡಿರಿ. ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಧನು ರಾಶಿ. ಮೂರನೇ ಮನೆಯಲ್ಲಿ ಶನಿ, ಎರಡನೇ ಮನೆಯಲ್ಲಿ ಶುಕ್ರ, ಹಣಕಾಸಿಗೆ ತೊಂದರೆ ಇಲ್ಲ. ಗುರು ಆರನೇ ಮನೆಯಲ್ಲಿರುವುದು ಮಾನಸಿಕ ಚಿಂತೆ, ಕಳವಳ ಮಾಡುತ್ತದೆ. ನಾಲ್ಕನೇ ಮನೆಯಲ್ಲಿ ರಾಹು ಇರುವುದು ತಾಯಿಯೊಡನೆ ವಿರೋಧ ಇರುತ್ತದೆ. ಸರಿಯಾದ ನಿದ್ರೆ, ಊಟ ಇಲ್ಲದೆ ರಥ ಅಲೆದಾಟ. ಕೆಲವು ದಿನಗಳ ಕಳೆದರೆ ಗುರುಬಲ ಬಂದು ಪರಿಸ್ಥಿತಿ ತಿಳಿಯಾಗುತ್ತದೆ. ನಿಮ್ಮ ತಾಯಿಯಿಂದ ಆಶೀರ್ವಾದ ಪಡೆದು ತಾಯಿಯಿಂದ ಬೆಳ್ಳಿಯ ವಸ್ತುವನ್ನ ಪಡೆದು ನಿಮ್ಮ ಹತ್ತಿರ ಇಟ್ಟುಕೊಳ್ಳಿರಿ. ಮಕರ ರಾಶಿ. ಸಾಡೆ ಸಾತಿಯ ಶನಿಯ ಪ್ರಭಾವ ಕಡಿಮೆಯಾಗಿದೆ. ಒಳ್ಳೆಯ ಸೂಚನೆ ಕಾಣುತ್ತಿದೆ. ನಿಮ್ಮ ರಾಶಿಯಲ್ಲೇ ಯೋಗಕಾರಕ ಗ್ರಹ ಶುಕ್ರನಿದ್ದಾನೆ. ಹನ್ನೊಂದನೇ ಮನೆಯಲ್ಲಿ ಸೂರ್ಯ ಬುಧ, ಐದನೇ ಮನೆಯಲ್ಲಿ ಗುರು, ಮೂರನೇ ಮನೆಯಲ್ಲಿ ರಾಹು. ಸಮಯ ಬಹಳ ಚೆನ್ನಾಗಿದೆ. ಹೊಸ ಅವಕಾಶ ಹುಡುಕಿ ಬರುತ್ತದೆ. ಸಭೆ ಸಮಾರಂಭಗಳಲ್ಲಿ ಸನ್ಮಾನ ಗೌರವ ಸಿಗುವ ಸಮಯ. ಕಷ್ಟದ ದಿನ ಕಳೆದಿದೆ. ಸುಖದ ದಿನಗಳ ಖಂಡಿತ ಮುಂದೆ ಬರುತ್ತದೆ. ಕಂದು ಬಣ್ಣದ ಹಸುವಿಗೆ ಬಾಳೆಹಣ್ಣು ಬೆಲ್ಲ ತಿನ್ನಿಸಿರಿ. ಕುಂಭರಾಶಿ. ಗುರು ನಾಲ್ಕನೇ ಮನೆಯಲ್ಲಿ, ಶನಿ ನಿಮ್ಮ ರಾಶಿಯಲ್ಲಿ, ಶುಕ್ರ ವ್ಯಯಸ್ಥಾನದಲ್ಲಿ. ಖರ್ಚು ಬಹಳ ಜೋರಾಗಿದೆ. ಊಹಿಸದೇ ಇದ್ದ ಖರ್ಚು ನಿಮ್ಮ ಮೇಲೆ ಬೀಳುತ್ತದೆ. ಬೇರೆ ಯಾವ ಗ್ರಹ ಬಲ ಇಲ್ಲದಿರುವ ಕೊಂಚ ಜಾಗೃತಿ ವಹಿಸಿ. ಕಾರ್ಯಕ್ಷೇತ್ರದಲ್ಲಿ ಒತ್ತಡ, ಸಹೋದ್ಯೋಗಿಗಳೊಡನೆ ಕಿರಿಕಿರಿ, ಮಾಡಬೇಕೆಂದುಕೊಂಡ ಕೆಲಸ ಸಮಯಕ್ಕೆ ಸರಿಯಾಗಿ ಆಗದೇ ಇರುವುದು, ಆರೋಗ್ಯದಲ್ಲೂ ಸ್ವಲ್ಪ ಸಣ್ಣ ಪುಟ್ಟ ಏರುಪೇರುಗಳು ಇರುತ್ತದೆ. ಸಂಭಾಳಿಸಿಕೊಳ್ಳಿ. ಗುರುವಾರ ನಿರ್ಗತಿಕ ಬಡ ಮಕ್ಕಳಿಗೆ ಪುಸ್ತಕ, ಪೆನ್ನು ದಾನ ಮಾಡಿರಿ. ಮೀನರಾಶಿ. ನಿಮಗೂ ಸಹ ಖರ್ಚು, ಅನಾರೋಗ್ಯ ಇದೆ. ಮನಸ್ಸಿಗೆ ನೆಮ್ಮದಿ ಕೆಡಿಸುವಂತ ಘಟನೆ ನಡೆಯಬಹುದು. ಎಚ್ಚರಿಕೆಯಿಂದ ಇರಿ. ಒಂಬತ್ತನೇ ಮನೆಯಲ್ಲಿ ಬುಧ, ಹನ್ನೊಂದನೇ ಮನೆಯಲ್ಲಿ ಶುಕ್ರ ಇರುವುದು ಕೊಂಚ ಹಿತಕರ ಸ್ಥಿತಿ. ವಾಹನದಿಂದ ಲಾಭ, ಚಿನ್ನ, ಬೆಳ್ಳಿ ಆಭರಣ ವಸ್ತು ಕೊಳ್ಳುವ ಅವಕಾಶ ಇದೆ. ಸಾಡೆಸಾತಿ ಶನಿ ಇರುವುದರಿಂದ ನಡೆನುಡಿಯಲ್ಲಿ ಎಚ್ಚರಿಕೆ, ಜಾಗೃತಿ ಇರಲಿ. ಪ್ರತಿದಿನ ಹನುಮಾನ ಚಾಲೀಸ ಜಪ ಮಾಡಿರಿ. ಮಂಗಗಳಿಗೆ ಆಹಾರ ಹಾಕಿರಿ. ಬುಧವಾರ, ಶನಿವಾರ ಎಳ್ಳೆಣ್ಣೆ ಸ್ನಾನ ಮಾಡಿರಿ.